ಉಳಿಸಿ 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 ಗಂಗೆಯನ್ನು ಉಳಿಸಿ, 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 ಉಳಿಸಿ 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 ಜೆಟಿ ಅಗರ್ವಾಲ್ ಅವರ, ಜೆಟಿ ಅಗರ್ವಾಲ್ ಅವರ ಉಳಿಸಿ ಉಳಿಸಿ.
ಅವರ ಜೀವ ರಕ್ಷಣೆ ಕುರಿತು ಮನವಿ. ಗಂಗಾ ನದಿಯು ಭಾರತೀಯರಿಗೆ ಅತ್ಯಂತ ಪವಿತ್ರ ನದಿಯಾಗಿದೆ. ಈ ನದಿಯು ನಮ್ಮ ಭಾವನೆಗಳೊಂದಿಗೆ ಬೆಸೆದುಕೊಂಡಿದ್ದು, ಪ್ರತಿ ಭಾರತೀಯನು ಜೀವಮಾನದಲ್ಲಿ ಒಮ್ಮೆಯಾದರೂ ಈ ನದಿಯಲ್ಲಿ ಪುಣ್ಯ ಸ್ನಾನ ಮಾಡಬೇಕೆಂಬ ಬಯಕೆ ಹೊಂದಿರುತ್ತಾನೆ. ಆದರೆ ಇಂದು ಗಂಗಾ ನದಿ
ಪ್ರಸ್ತುತ ಪರಿಸ್ಥಿತಿ ಮತ್ತು ಪರಿಸರ ಬಹಳ ನಾಶ ಆಗ್ತಾ ಇದೆ. ನದಿಗಳ ಹಳ್ಳ ಕೊಳ್ಳ ಮತ್ತು ನಮ್ಮ ಕೆರೆಗಳ ಎಲ್ಲ ಒತ್ತುವರಿ ಆಗ್ತಾ ಇದೆ, ಮಲಿನ ಆಗ್ತಾ ಇದೆ. ಅದಕ್ಕೋಸ್ಕರ ಸಾಕಷ್ಟು ನೀರಿನ ಹೋರಾಟಗಾರರು, ವಿಶೇಷವಾಗಿ ಜಿ.ಡಿ. ಅಗರ್ವಾಲ್ ಅವರು 2008ರಿಂದ ಸರ್ಕಾರಕ್ಕೆ ಎಚ್ಚರಿಕೆ ಗಂಟೆ ನೀಡಿದ್ದರು. ಇವತ್ತಿನವರೆಗೆ ಗಂಗೆ ಮತ್ತು ಎಲ್ಲ ನದಿಗಳು ಕಲುಷಿತ ಆಗ್ತಾ ಇದೆ. ಇಂತಹ ಪರಿಸ್ಥಿತಿಯಲ್ಲಿ ಮುಂದಿನ ಭವಿಷ್ಯಕ್ಕೆ ಒಂದು ಸಂಕಟ ಆಗ್ತಾ ಇದೆ. ಆ ನಿಟ್ಟಿನಲ್ಲಿ ನಾವು ಎಲ್ಲರೂ ಹೋರಾಟಗಾರರು ಸೇರಿ ಇಂತಹ ಪರಿಸ್ಥಿತಿಗೆ ಒಂದು ಕಡಿವಾಣ ಇಡಬೇಕು, ಸರ್ಕಾರವರು ಒತ್ತಡ ನೀಡಬೇಕು ಮತ್ತು ಸೂಕ್ತಿನ ಕ್ರಮ ತಗೊಳ್ಬೇಕು. ಯಾವುದೇ ಕೆರೆ, ಹಳ್ಳ, ಕೊಳ್ಳ, ನದಿಗಳು ಕಲುಷಿತ ಆಗಲಾರ್ದಂಗೆ ನೋಡ್ಕೊಳ್ಳೋದು ಆದ್ಯ ಕರ್ತವ್ಯ. ಇವತ್ತಿಗೆ ಜೆ.ಡಿ. ಅಗರ್ವಾಲ್ ಅವರು 25ನೇ ದಿವಸ ಉಪವಾಸ ಮಾಡ್ತಾ ಇದ್ದಾರೆ. ಸರ್ಕಾರ ಇವತ್ತಿನವರೆಗೆ ಕಣ್ಣು ತೆರೆದಿಲ್ಲ. ಇಂತಹ ಸೈಂಟಿಸ್ಟ್, ಒಂದು ಸಂತ ಆದಂಥ ಜಿ.ಡಿ. ಅಗರ್ವಾಲ್ ಅವರು ಇಂತಹ ಅನಶನ ಮತ್ತು ಉಪವಾಸ ಮಾಡುವುದು ಸೂಕ್ತ ಅಲ್ಲ. ಈ ವಯಸ್ಸಿನಲ್ಲಿ ಅವ್ರ ಜೀವಕ್ಕೆ ಹಾನಿ ಆಗ್ತಾ ಇದೆ. ನಾವು ಎಲ್ಲರೂ ಬಿಜಾಪುರ ಜಲ್ ಬಿರಾದರಿ ಮತ್ತು ಜಲ್ ಜನ್ ಜೋಡೋ ಅವರು ಎಲ್ಲರೂ ಸೇರಿ ಈ ಪರಿಸ್ಥಿತಿಗೆ ಕಡಿವಾಣ ಆಗಬೇಕಾಗಿದೆ. ನಮ್ಮ ಬಿಜಾಪುರ್ಗೆ ಸಹಿತ ನದಿಗಳು, ವಿಶೇಷವಾಗಿ ಕರ್ನಾಟಕದ ನದಿಗಳು ಕೃಷ್ಣ, ಮತ್ತು ಬಿಜಾಪುರದ ಗಂಗೆ, ರಾಮಗಂಗಾ ನದಿ ಅಂತೀವ, ಅದು ಸಹಿತ ಕಲುಷಿತ ಆಗ್ತಾ ಇದೆ. ಇಂತಹ ಒತ್ತುವರಿ ಆಗ್ತಾ ಇದೆ. ಇಂತಹ ಕೆರೆಗಳು, ಐತಿಹಾಸಿಕ ಕೆರೆಗಳು, ಐತಿಹಾಸಿಕ ಊರು, ಬಹಳ ವಿಶಾಲ ಊರು ಮತ್ತು ಇಂತಹ ಇಡೀ ಜಗತ್ ಪ್ರಸಿದ್ಧ ನೀರಿನ ಸಂಗ್ರಹಾಗಾರ ಬಿಜಾಪುರ. ಇವತ್ತಿಗೆ ನೀರು ಕುಡಿಯುವ ನೀರೆಲ್ಲ ಕಲುಷಿತ ಆಗಿದೆ, ಅಂತರ್ಜಲ ಕಲುಷಿತ ಆಗಿದೆ. ಇಂತಹ ಪರಿಸ್ಥಿತಿಯಲ್ಲಿ ನಾವು ಆ ದುರ್ಲಕ್ಷ್ಯ ಮಾಡಿದ್ದೇವೆ. ವಿಶೇಷವಾಗಿ ಏಕೋ ಸೆನ್ಸಿಟಿವ್ ಝೋನ್ ಅಂತೀವ, ಆ ಜಲಾನಯನ ಪ್ರದೇಶ ಜಿಲ್ಲಾಧಿಕಾರಿ ಮುಖಾಂತರ ನಾವು ಮನವಿ ಸಲ್ಲಿಸ್ತಾ ಇದ್ದೇವೆ ಕೇಂದ್ರ ಸರ್ಕಾರಕ್ಕೆ, ವಿಶೇಷವಾಗಿ ನಮ್ಮ ರಾಷ್ಟ್ರಪತಿ ಅವರಿಗೆ ಮತ್ತು ಪ್ರಧಾನಮಂತ್ರಿ ಅವರಿಗೆ ಮತ್ತು ಜಲಸಂಪನ್ಮೂಲ ಸಚಿವರಿಗೆ, ಕೇಂದ್ರ ಸರ್ಕಾರ ಅವರಿಗೆ ನಾವು ನೀಡ್ತಾ ಇದ್ದೇವೆ. ಇವತ್ತಿಗೆ ನಾವು DC ಅವರ ಮುಖಾಂತರ ಈ ಮನವಿಯನ್ನು ಸಲ್ಲಿಸಿದ್ದೇವೆ. ಅದಕ್ಕೆ ಎಲ್ಲರೂ, ಇದು ನಮ್ಮದು ಕೆಲಸ ಅಷ್ಟೇ ಅಲ್ಲ, ಎಲ್ಲರೂ ಕೈ ಜೋಡಿಸ್ಬೇಕಾಗಿದೆ. ನಮ್ಮ ಪರಿಸರವನ್ನು ಉಳಿಸಬೇಕಾಗಿದೆ, ನೀರನ್ನು ಉಳಿಸಬೇಕಾಗಿದೆ ಮತ್ತು ಎಲ್ಲರೂ ಸೇರಿ ಈ ನಮ್ಮ ಪೃಥ್ವಿ ತಾಯಿ ಭೂಮಿಗೆ ಈ ಪಂಚ ಮಹಾಭೂತವನ್ನು ಸರಿಯಾಗಿ ಉಳಿಸೋದು ಮತ್ತು ಮುಂದಿನ ಭವಿಷ್ಯಕ್ಕಾಗಿ ನಾವು ಕಾಯ್ಕೊಂಡು ಹೋಗ್ಬೇಕಂತ ಹೇಳಿ ಎಲ್ಲರಿಗೆ ಮನವಿ ಮಾಡ್ತಾ ಇದ್ದೇವೆ. ನನ್ನ ಹೆಸರು ಪೀಟರ್ ಅಲೆಕ್ಸಾಂಡರ್, ಬಿಜಾಪುರ ಜಲ್ ಬಿರಾದರಿ ಅಧ್ಯಕ್ಷ.
ಪಠಾಣ್.
ಹಳ್ಳಗಳು, ಬಾವಿಗಳು ಎಲ್ಲನೂ ಒತ್ತುವರಿಯಾಗಿ ಜನಸಾಮಾನ್ಯರಿಗೆ ಸಿಗದಂತಹ ಪರಿಸ್ಥಿತಿ ನಿರ್ಮಾಣವಾಗ್ಯದ. ಅದು ಉಳಿಬೇಕು, ಜನಸಾಮಾನ್ಯರಿಗೆ ಸಿಗಬೇಕು ಅನ್ನುವಂಥ ದೃಷ್ಟಿಯಿಂದ JT Agarwal ಅವರು ಈ ಮುಂಚೆನೂ ಸತ್ಯಾಗ್ರಹ ಮಾಡಿದರು. ಈಗಲೂ ಸಹ 25 ದಿವಸಗಳಿಂದ ಸತತವಾಗಿ ಉಪವಾಸ ಸತ್ಯಾಗ್ರಹವನ್ನು ಮಾಡ್ತಾ ಇದ್ದಾರೆ. ಆದಾಗ್ಯೂ ಸಹ ಸರ್ಕಾರ ಕಣ್ ತೆಗೆದಿಲ್ಲ. ಅವರನ್ನು ಕಣ್ಣು ತೆಗೆಸ್ಬೇಕಂತೇಳಿ ಬಿಜಾಪುರ ಜಲ್ ಬಿರಾದರಿ ವತಿಯಿಂದ ನಾವು ಇವತ್ತು 19ನೇ ತಾರೀಕಿಗೆ ನಾವು ಸಂಘಟನೆ ಮುಖಾಂತರ ಮತ್ತು ಪ್ರಭಾತ್ ಫೇರಿ ಮಾಡಿಕೊಂಡು ಜಿಲ್ಲಾಧಿಕಾರಿಗಳಿಗೆ ರಾಷ್ಟ್ರಪತಿ ಜಿಲ್ಲಾಧಿಕಾರಿಗಳ ಮುಖಾಂತರ ರಾಷ್ಟ್ರಪತಿ ನರೇಂದ್ರ ಮೋದಿ ಅವರಿಗೆ ಮತ್ತು ನಿತಿನ್ ಗಡ್ಕರಿ ಅವರಿಗೆ ಮನವಿಯನ್ನು ಸಲ್ಲಿಸಿದ್ದೀವಿ. ಕೆರೆ, ಹಳ್ಳ, ಬಾವಿ, ನದಿ ಇವೆಲ್ಲನೂ ಸಂರಕ್ಷಣೆ ಆಗಬೇಕು, ಒತ್ತುವರಿ ತಡಿಬೇಕು, ಜನಸಾಮಾನ್ಯರಿಗೆ ಸಿಗಬೇಕು ಅನ್ನುವಂಥ ಒಂದು ಉದ್ದೇಶದಿಂದ ನಾವು ಈ ಮನವಿಯನ್ನು ಸಲ್ಲಿಸಿದ್ದೀವಿ.
ಹೆಸರು ಸರ್ ಅದು?
ನಂದು TS Pathan.